ಈಗ ಗೊತ್ತಾಯ್ತು ಕಣಿ ಜಾರಿ ಸಿಕ್ಕದು, ಜಾರಿ ಸಿಕ್ಕ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ವಿಡಿಯೋ ಸ್ವಾಗತ. ಇವತ್ತು ಎಂತ ಅಂದರೆ ಜಾರಿ ಬಲಿ ಹೋಗಿದೆ. ಇವತ್ತು ಜಾರಿ ಬಲಿ ತಕ್ಕ ಬಂದ ನಿನ್ನೆಗಿಂತ ಇವತ್ತು ಜಾರಿ ಒಳ್ಳೆ ಸಿಕ್ಕಿತ್ತು. ತೋರಿಸ್ತೇವೆ ಕಣಿ, ಇಲ್ಲೇ ಕಣಿ. ಈಗ ಹೋಯ್ತು ಎಷ್ಟು ತಕ ಬಂದದಷ್ಟೇ, ಇಲ್ಲೇ ಕಣಿ. ಮೀನು ಇದು ಹೆಣ್ಣು ಜಾರಿ, ಗಂಡು ಜಾರಿ ನೀಲಿ ಕಲರ್ ಇರುತ್ತೆ. ಒಳಗಿತ್ತು ಒಂದು ಹತ್ತು ಕೆ ಜಿ ಇತ್ತೇನು ಕಾಂಬ. ಈಗ ತಪ್ಪಿಸಿ ಎಷ್ಟವ ಸಿಕ್ಕುತ್ತಂದೇಳಿ. ಈಗ ಗೊತ್ತಾಯ್ತು ಕಣಿ ಜಾರಿ ಸಿಕ್ಕದು, ಜಾರಿ ಸಿಕ್ಕಿ ತಪ್ಸೆ ಅಲ್ಲಿ ಕಾಣಿ. ಇಲ್ಲಿ ಹೊಟ್ಟೆ ಸಿಕ್ಕಿದೆ, ಒಂದು ಎಸಿಡಿ ಸಿಕ್ಕಿತ್ತು. ನಮ್ಮ ಅಮ್ಮ ಬಂದಿರ್ ಕಾಣಿ ತಪ್ಸೋಕೆ. ಅಲ್ಲದೆಷ್ಟು ತಪ್ಸಾಕದು, ಇಷ್ಟೇ ಬಲಿ ತಪ್ಸೆ ಅದೇನು ಕಾಂಬ ಅಂತ. ಈಗ ಫೈನಲಿ ನಮ್ದು ಬಲಿ ತುಂಬಿ ಆಯ್ತು. ಜಾರಿ ಮನೆಗಿತ್ತು. ಜಾರಿ ಎಷ್ಟೇ ಬೈತ ಅಂತ ತೋರಿಸ್ತಿ. ಫಸ್ಟ್ ಈಗ ಬಲಿ ಹಾಕಿ ಬರ್ಕ. ಮರ್ಗಿ ಇಲ್ಲ ಕಾಣಿ, ಅಲ್ಲೊಂದು ಮರ್ಗಿತ್ತಲ್ಲ, ಅವ್ರ ಮರ್ಗಿ ಎಳ್ದು ಬಂದೆ. ಈಗ ಯಾವ ಥರ ಮೀನು ಕಸದಂತ ತೋರಿಸ್ತೆ ಕಾಣಿ ಬಲಿಗೆ. ಇಲ್ಲಿ ಕಾಣಿ, ಇಲ್ಲೇ ಎರಿ ಕಟ್ಟದು ಮೀನು ಕೊಡೆ ಕುಯ್ನೆಲ್ಲ ಹಾಳಾದ. ಇದಕ್ಕೆ ಒಳ್ಳೆ ಜಾರಿ ತಾಗುತ್ತೆ ನೋಡಿ, ಈ ಥರ ಮಾಡೋದು ತುಂಬಿಟ್ಟದ. ಈಗ ಹೋಯ್ಗ ಕಲ್ ಸೇರ್ತದೆ ಹಾಕಿ ಬೇಕು. ಇಲ್ಲಿ ಕಾಣಿ, ನಾ ಬಲಿ ಬಂದಿಗೆ ಬಂದಷ್ಟೇ. ಯಾವ ಥರ ಬಲಿ ಹೊಡಿರ್ ಕಾಣಿ ದೋಣಿಗೆಲ್ಲ. ಇಲ್ಲೇ ಸೌಕರ್ಣಿಗ ಅಲ್ಲೇ ನಮ್ಮದು ಸೋಡಿಗಿದ್ದೆ ಪ್ರಸಾದ್ ಅಲ್ಲಿ ಕಾಣಿ, ವೈಟ್ ಕಲರ್ ನಾವು ಹಾತಿದ್ನಲ್ಲ ಅದೇ ತಗೊಳ್ಳಿ. ಇಲ್ಲೊಂದು ದೋಣಿ ಬಾಲಿ ಹೊಡ್ಕೊಂತ ಹಾತಿದ್ರು ಕಣಿ. ನಮ್ದು ಕೆತ್ತ ಇದೆ, ಇದನ್ನೇ ಹಿಡ್ದು ಬಾಲಿ ಕಟ್ಟಿಕೊಂಡು ಒಳ್ಳೆ ಮೀನು ಇರ್ಬೇಕು. ಫಸ್ಟ್ ಬಾಲಿ ಹೊಡೆದು ಸೋಡಿಗಿದ್ದೆ ಪ್ರಸಾದ್ ಇಲ್ಲಿ. ಫೈನಲ್ ಈಗ ಬಾಲಿ ಹೊಡೆದಿತ್ತು ಕಣಿ. ಬಲಿ ಬಿಡು ಹಿಂಗೆ ಕಾಣಿ. ಇದೇ ಥರ ಬಿಡುದು. ಇವತ್ತು ಎರಡು ಕಲ್ಲು ಇತ್ತು, ಅದನ್ನು ಗೊತ್ತಾಗುತ್ತೆ. ಈಗ ಕಾಮ ಎಂತ ಸಿಕ್ಕತ್ತಂದು ಇವತ್ತು.
ಈಗ ಕಾಣಿ ಸ್ಕೇಲ್ ಮಾಡೋಕೆ ಹೋಗ್ದು, ಅಂದರೆ ಮ್ಯಾಲಿದ ಮೀನೆಲ್ಲ ತಕ್ಕೊಂಡು ಹೋಗ್ತೀಗ ಒಂದೇ ಅಡಿಗೆ ಹಾಕೋಯ್ತು. ಹತ್ತು ಕೆ ಜಿ ಒಳಗೇನಲ್ಲ,
ಒಂಬತ್ತು ಇದು
ಹದಿನೈದು ಕೆ ಜಿ ಅಂದಿದೆ ಅವನ ಹತ್ರ ಪ್ರಮೋದ್
ಯಾರ ಹತ್ರ? ಹದಿನೈದು ಕೆ ಜಿ ಎಲ್ಲ ಇಲ್ಲ.
ಅಲ್ಲ. ಸಣ್ಣದೊಂದು ಸೈಡ್ ಇತ್ಕ
ಅದು ಸೈಡ್ ಇತ್ತು ಕಂಡೆ, ಅದೇ ಹೆಕ್ಕೋಕೆ.
ಆಯ್ತು.
ಬ್ಯಾ
ಇತ್ತಪ್ಪ
ತಗದು.
ಇದು ಕತ್ತಿದೆ ತಮ್ಮನಿಗೆ ಕಾಂಬ. ಈಗ ಎಷ್ಟು ಕೆ ಜಿ ಆಯ್ತು ಅಂದರೆ ಸ್ಕೇಲ್ ಹತ್ರ ಹಾಪ.
ಚಪ್ಪಲಿ ಹಾಕೊಂಡು.
ಅಯ್ಯೋ ನಮ್ಮ ಕೆಲಸ ನಮ್ಮ ಕೆಲಸ ಎಷ್ಟು ಕೆ ಜಿ ಇರ್ಬೋದು ಹೇಳ್ಕಮ್ಮ, ಗೆಸ್
ಹೊರ್ಟಾತಲ್ಲ.
ಹನ್ನೊಂದು ಹನ್ನೊಂದರಿಂದ ಹನ್ನೆರಡು.
ಮಾಡ್ಕಮ್ಮ. ಹಾಂ ಬಾ, ಎಷ್ಟೇ ಮತ್ತೆ ಎಷ್ಟು?
ಹಾಂ, ಹತ್ರ ಹದಿಮೂರು.
ಹಾಂ, ಒಂಬತ್ತು ಕೆ ಜಿ ಮಾಡಿದೆ.
ತಗೋರ ತಗೋ. ಅದೇ ಈಗ
ಹಲೋ, ಎಲ್ಲಿದ್ದ? ಮತ್ತೆ ಹೋದ್ಯಾ?
ಹನ್ನೆರಡು ಕೆ ಜಿ.
ಕರೆಕ್ಟ್ ಹೇಳಿದೆ ಬಿಡ, ಪಾರ್ಟಿಯಲ್ಲಿ ಹೇಳೋದು ಕಣೆ, ಕರೆಕ್ಟ್ ಹೇಳಿ.
ಅಲ್ಲ, ಯಾರಿಗೆ ಮಾತಾಡ್ತಾರೆ?
ಒಂದು ಕೆ ಜಿ ಅಡುಗೆ ಹಾಕು, ಒಂದೂವರೆ ಕೆ ಜಿ.
ಇದು ತಗೊಂಡು ಇದು ತಗೊಂಡು ತಗೊಂಡು ಹೋಗೋಣ.
ಗೈಸ್ ಫೈನಲಿ ಜಾರಿ ಹನ್ನೆರಡು ಕೆ ಜಿ ಆಯಿತು, ಎರಡನೇ ಪೀಸಿಂಗಿದ್ದು. ನೀವು ಕಂಡ್ರೆ ನಿಮ್ಗೆ ತೋರಿಸಿದೆ. ಮತ್ತು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್. ಮತ್ತು ಎಂತಂದರೆ ಮೊನ್ನೆ ಒಂದು ಬಲಿ ಕಟ್ ಮಾಡ್ಕೊಯ್ರ ಡಿಂಗೆ, ಅಷ್ಟೊತ್ತಿಗೆ ಅದೇ ಬಲಿ ಕೊಟ್ಟದ್ದು ಸರಿ ಮಾಡಿ ಹಾಕಿ ಬಂದು ಸಿಕ್ಕದ್ದು ಜಾರಿ ಇದು. ನಿಮ್ಗಂತರ ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.